ಎಲ್ರಿಗೂ ನಮಸ್ಕಾರ. ನಾನಿವತ್ತಿನ ನನ್ನ ವಿಡಿಯೋದಲ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ನಾವು ಪಪ್ಪಾಯ ಹಣ್ಣನ್ನು ತಿನ್ನಬೇಕೋ ಬೇಡವೋ, ತಿಂದ್ರೂ ಎಷ್ಟು ಮಂತ್ ಇರೋವಾಗ ತಿನ್ನಬೇಕು, ಯಾವ ಥರ ಪಪ್ಪಾಯ ಹಣ್ಣನ್ನು ತಿನ್ನಬೇಕು, ಇದ್ರ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನಪ್ಪ ಅಂತೇಳಿದ್ರೆ, ಪಪ್ಪಾಯಿ ಹಣ್ಣನ್ನು ತಿನ್ನಬಾರ್ದು ಅನ್ನೋದು ಇವಾಗ ಪ್ರೆಗ್ನೆನ್ಸಿ ಇದ್ದೀವಿ ಅಂತ ಗೊತ್ತಾದ ತಕ್ಷಣ ನಮಗೆಲ್ಲರೂ ಸಜೆಸ್ಟ್ ಮಾಡೋದು ಪಪ್ಪಾಯ ಹಣ್ಣು ತಿನ್ನಬೇಡ, ಎಳ್ನೀರು ಕುಡಿಬೇಡ್ರಿ, ಈ ಥರದ್ದೆಲ್ಲ ಹೇಳ್ತಿರ್ತಾರೆ. ಸ್ವಲ್ಪ ಫುಡ್ ಐಟಮ್ಸ್ಗಳನ್ನ ಯಾವ್ಯಾವುದನ್ನು ಅವಾಯ್ಡ್ ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ. ಅದು ನಿಜ, ಬಟ್ ಅದು ಎಲ್ಲಿವರೆಗೂ? ಇವಾಗ ಪ್ರೆಗ್ನೆನ್ಸಿ ಟೈಮಲ್ಲಿ ಒಂದು ತ್ರೀ ಮಂತ್ಸ್ವರೆಗೂ ನಾವು ಪಪ್ಪಾಯ ಹಣ್ಣನ್ನು ಅವಾಯ್ಡ್ ಮಾಡಲೇಬೇಕು. ಯಾಕಂದರೆ ಪ್ರೆಗ್ನೆನ್ಸಿ ಅನ್ನೋದು ಹುಡುಗಾಟಿಕೆ ಮಾತೇ ಅಲ್ಲ. ಈ ಥರ ಗುಡ್ ನ್ಯೂಸ್ಗೋಸ್ಕರ ಎಷ್ಟೋ ಜನ ಕಾಯ್ತಾ ಇರ್ತಾರೆ. ಸೊ ತ್ರೀ ಮಂತ್ಸ್ವರೆಗೂ ವೆಯ್ಟ್ ಮಾಡಿಬಿಟ್ಟು ತ್ರೀ ಮಂತ್ಸ್ ಕಂಪ್ಲೀಟಾಗಿ ಮುಗಿದ ಮೇಲೆ ಫೋರ್ ಮಂತ್ಸಲ್ಲಿ ಇರೋವಾಗ ನಾವು ಪಪ್ಪಾಯ ಹಣ್ಣನ್ನು ತಿನ್ಬೋದು. ನಾನು ಈ ವಿಡಿಯೋ ಮಾಡೋಕ್ಕೂ ಮುಂಚೆ ತುಂಬ ಇನ್ಫಾರ್ಮೇಷನ್ನ ತಿಳ್ಕೊಂಡಿದ್ದೀನಿ, ಏಕೆಂದರೆ ಈ ಥರ ವಿಚಾರಗಳಲ್ಲಿ ನಾವು ತಪ್ಪು ಮಾಹಿತಿನ ಕೊಡೋದಕ್ಕೆ ಆಗೋದಿಲ್ಲ. ಸೊ ನನಗಿವಾಗ ಫೈವ್ ಮಂತ್ಸ್ ಇದೆ. ನನಗೆ ತಿನ್ನಬೇಕು ಅನ್ನಿಸ್ದಾಗ ನಾನು ನನ್ನ ಡಾಕ್ಟರ್ಗೆ ಕಾಲ್ ಮಾಡಿ ಕೇಳಿದೆ, ತಿನ್ಬೋದಾ, ಈ ಥರ ಎಲ್ಲ ಬೇಡ ಅಂತಿದ್ದಾರೆ ಮ್ಯಾಮ್ ಅಂತ ಹೇಳಿದಾಗ ಅವ್ರು ಹೇಳಿದ್ದು ಒಂದೇ ಮಾತು, ತಿನ್ನಬಹುದು, ನಿನಗೆ ಯಾಕೆ ಇವಾಗ ಈ ಥರ ಡೌಟ್ ಬಂತು ಪಪ್ಪಾಯ ಹಣ್ಣನ್ನು ತಿನ್ಬೋದು ಅಂತ. ಪಪ್ಪಾಯಿ ಹಣ್ಣನ್ನು ತಿನ್ಬೋದು, ಆದರೆ ಪಪ್ಪಾಯಿ ಕಾಯನ್ನು ಯೂಸ್ ಮಾಡಬಾರ್ದು. ನಾನು ಬೇರೆ ಕಡೆ ಎಲ್ಲ ನೋಡಿದಾಗಲೂ ಬೇರೆ ಡಾಕ್ಟರ್ಸ್ ಹೇಳಿದ್ದೆಲ್ಲದನ್ನು ಮೊಬೈಲಲ್ಲೇ ಸರ್ಚ್ ಮಾಡಿ ತುಂಬ ವೀಡಿಯೋಸ್ನ ನೋಡಿದಾಗ ನನಗೆ ಗೊತ್ತಾಗಿದ್ದು, ಪಪ್ಪಾಯಿ ಕಾಯನ್ನು ತಿನ್ನಬಾರ್ದು, ಹಣ್ಣನ್ನು ನಾವು ಯೂಸ್ ಮಾಡಬಹುದು ಅಂತ ಹೇಳ್ಬಿಟ್ಟು. ಆದರೆ ಮನೇಲಿ ಕೆಲವರು ಹಿರಿಯರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಪಪ್ಪಾಯ ಹಣ್ಣನ್ನು ತಿಂದರೆ ಅವ್ರು ನಮಗೆ ಬೈತಿರ್ತಾರೆ, ಇದರಿಂದ ತೊಂದರೆ ಆಗುತ್ತೆ, ಏನಕ್ಕೆ ತಿಂತೀರಾ ಅಂತ ಹೇಳ್ಬಿಟ್ಟು. ಡಾಕ್ಟರ್ ಹೇಳಿದ ಅದೇ ಮಾತು, ನಿಮ್ಮ ಮನೆಯಲ್ಲಿ ಯಾರಾದರೂ ಆ ಥರ ಇದ್ದರೆ ತಿನ್ನೋಕೆ ಹೋಗಬೇಡ, ಯಾಕಂದರೆ ನಾಳಿನ ದಿನ ಏನಾದರೂ ಆಯಿತು ಅಂತ ಹೇಳಿದರೆ ನೀನು ಪಪ್ಪಾಯ ಹಣ್ಣು ತಿಂದಿರೋದ್ರ ಮೇಲೆ ಬ್ಲೇಮ್ ಮಾಡ್ತಾರೆ. ಸೊ ನೀನು ಅವತ್ತು ಪಪ್ಪಾಯ ಹಣ್ಣು ತಿಂದಿದ್ದಕ್ಕೆ ಈ ಥರ ಆಯಿತು, ಈ ಥರ ಬ್ಲೇಮ್ ಮಾಡೋರಿದ್ದಾಗ ಇನ್ನೊಂದು ಸ್ವಲ್ಪ ದಿನ ಅವಾಯ್ಡ್ ಮಾಡೋದು ಒಳ್ಳೆಯದು ಅಂತ ಹೇಳಿದರು. ಇವಾಗ ನಾನು ಫೈವ್ ಮಂತ್ಸಲ್ಲಿ ಇರೋದ್ರಿಂದ ನಾನು ತ್ರೀ ಮಂತ್ಸ್ ಕಂಪ್ಲೀಟಾಗಿ ಫೋರ್ ಮಂತ್ಸ್ ರನ್ನಿಂಗ್ ಇರೋವಾಗಲೇ ಪಪ್ಪಾಯ ಹಣ್ಣನ್ನು ತಿನ್ನೋಕೆ ಶುರು ಮಾಡಿದೆ. ನೀವು ಮೇಲ್ ವೀಡಿಯೋ ನೋಡಿರ್ಬೋದು. ಸೊ ತ್ರೀ ಮಂತ್ಸ್ವರೆಗೂ ವೆಯ್ಟ್ ಮಾಡಿಬಿಟ್ಟು ಆಮೇಲೆ ಹಣ್ಣಾಗಿರೋಂಥ, ಪೂರ್ತಿಯಾಗಿ ಹಣ್ಣಾಗಿರೋಂತಹ ಪಪ್ಪಾಯ ಹಣ್ಣು ತಿನ್ನೋದ್ರಲ್ಲಿ ಯಾವುದೇ ತೊಂದರೆ ಇಲ್ಲ. ಮಗುವಿನ ಬೆಳವಣಿಗೆಗೆ ತುಂಬಾ ಹೆಲ್ಪ್ ಮಾಡುತ್ತೆ, ಇಮ್ಯು ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ please subscribe my channel and ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you.